Hello everyone, ನಮಸ್ಕಾರ. ಸೊ ಬೆಂಗಳೂರಿಂದ ಇವಾಗ ಹೊರಡ್ತಾ ಇದ್ದೀರಿ. ನಾವಿವತ್ತು ಹೋಗ್ತಾ ಇರೋ ಡೆಸ್ಟಿನೇಷನ್ ಬಂದು 500 ಇಯರ್ಸ್ ಓಲ್ಡ್, 500 ವರ್ಷ ಹಳೆ ಟೆಂಪಲ್ಗೆ ಹೋಗ್ತಾ ಇದ್ದೀರಿ. ಸೊ ಈ ಟೆಂಪಲ್ ಅಲ್ಲಿ ಒಂದಲ್ಲ ಸುಮಾರು ವಿಶೇಷಗಳಿದೆ. ಅದರಲ್ಲಿ ಒಂದು ಮೇನ್ ವಿಶೇಷ ಏನಂದ್ರೆ, ಟೆಂಪಲ್ ಅಲ್ಲಿರೋ ಒಂದು ಕಂಬ ಮಾತ್ರ ಯಾವಾಗ್ಲೂ ತೇಲ್ತಾ ಇರುತ್ತೆ, ಅದು ಗ್ರೌಂಡ್ಗೆ ಟಚ್ ಆಗಿಲ್ಲ. ಇದು ಸುಮಾರು ನೂರಾರು ವರ್ಷದಿಂದ ಹೀಗೆ ನಡ್ಕೊಂಡ್ ಬಂದಿದೆ. ಇದು ಟೆಂಪಲ್ ಅಲ್ಲಿ ಈ ಪಿಲ್ಲರ್ ಗ್ರೌಂಡ್ ಟಚ್ ಆಗದಿರಾನೆ ಇರುತ್ತೆ. ಬೆಂಗಳೂರಲ್ಲಿರೋರಿಗೆ ಆಮೇಲೆ ಈ ಸೈಡ್ ಸೌತ್ ಅಲ್ಲಿರೋರಿಗೆಲ್ಲ ಆಲ್ರೆಡಿ ಗೊತ್ತಾಗ್ಬಿಟ್ಟಿರುತ್ತೆ ನಾನು ಯಾವ ಟೆಂಪಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಗೊತ್ತಾಗದೆ ಇರೋರಿಗೆ welcome to the right to the Lepakshi temple. Kannada Rajyotsava ಇವಾಗಲೇ ಪ್ರಿಪೇರ್ ಮಾಡ್ತಾ ಇದಾರೆ ವಿಧಾನಸೌಧ ಆಪೋಸಿಟ್. ಏನ್ ಬ್ರದರ್, ಕನ್ನಡ ರಾಜ್ಯೋತ್ಸವಾಗ?
ಹಾ.
ಓಕೆ, ಏನ್ ಚಾನೆಲ್ ಇದೆಯಾ ಏನು?
ಇಲ್ಲ, ಈವೆಂಟ್ಗೆ ಮಾಡ್ತಿದೀವಿ.
ಹೌದಾ, ಓಕೆ.
ಸ್ವಲ್ಪ ಪ್ರಮೋಷನ್ ಆದಂಗೆ ಇರುತ್ತೆ ಅಂತ ನ್ಯೂಸಲ್ಲಿ ಬಿಡೋಣ.
ಹಾ, ಓಕೆ. ವಿಧಾನಸೌಧ ರೋಡ್ ಬಂದಿದ್ರಿ, ಹಂಗೆ ವಿಧಾನಸೌಧದ ಒಂದ್ ಸ್ವಲ್ಪ ಶಾರ್ಟ್ಸ್ ತಗೊಳ್ಳೋಣ ಅಂತ. ಕನ್ನಡ ರಾಜ್ಯೋತ್ಸವ ಪ್ರಿಪ್ರೇಷನ್ ನಡೀತಾ ಇದೆ. ಬೆಂಗಳೂರಿಗೆ ಹೊಸಬ್ರು ಬಂದವ್ರಿಗೆಲ್ಲ ಇದು ವಿಧಾನಸೌಧ ಒಂಥರ ಟೂರಿಸ್ಟ್ ಸ್ಪಾಟ್ ಇದ್ದಂಗೆ. ನನ್ಗೂ ನೆನಪಿದೆ, ನಾನ್ ಚಿಕ್ಕವನಿದ್ದಾಗ ನಮ್ಮ ಮಾವ ಕರ್ಕೊಂಡ್ ಬಂದಿದ್ರು. ಅಲ್ಲಿ ಪೇ ಮಾಡಿ ಫೋಟೋ ಕೂಡ ತೆಗೆಸ್ಕೊಂಡಿದೀನಿ ದೊಡ್ಡದು. ಲೇಪಾಕ್ಷಿ ಟೆಂಪಲ್ ಬೆಂಗಳೂರಿಂದ ಅರೌಂಡ್ 120-130 ಕಿಲೋಮೀಟರ್ಸ್ ಇದೆ. ಸೊ ನಮ್ಮನೆ ಹೊಸ ರೋಡ್ ಹತ್ರ ಇರೋದು, ಅಲ್ಲಿಂದ 135 ಕಿಲೋಮೀಟರ್ಸ್ ಇದೆ. ನೋಡಿ ಇಲ್ಲೇ ಬೋರ್ಡ್ ಹಾಕಿದಾರಲ್ಲ, ಸದ್ಗುರು ಸನ್ನಿಧಿ. ಸೊ ಈಶಾ ಫೌಂಡೇಶನ್ಗೆ ಇಲ್ಲಿ ಹೋಗ್ಬೇಕು, ಲೆಫ್ಟು ಆದಿಯೋಗಿ ಟೆಂಪಲ್ಗೆ. ಲೇಪಾಕ್ಷಿಗೆ ಹೋಗ್ಬೇಕಂದ್ರೆ ಸ್ಟ್ರೈಟ್ ಹೋಗ್ತೀರಿ. ಸೊ ಇಲ್ಲಿವರೆಗೂ ದಾರಿ ಕಾಮನ್ಗೆ ಇರುತ್ತೆ. ಸೊ ಇನ್ ಕೇಸ್ ನೀವೇನಾದ್ರೂ ಎರಡು ಒಂದೇ ದಿನದಲ್ಲಿ ಕವರ್ ಮಾಡ್ತೀನಿ ಅಂದ್ರೆ ಅದು ಸೂಪರ್ ಪ್ಲಾನು. ಅರ್ಲಿ ಮಾರ್ನಿಂಗ್ ಬೆಂಗಳೂರಿಂದ ಲೇಪಾಕ್ಷಿಗೆ ಹೋಗ್ಬಿಡಿ. ಲೇಪಾಕ್ಷಿಗೆ ನೋಡ್ಕೊಂಡು ಆಮೇಲೆ ರಿಟರ್ನ್ ಬರ್ತಾ ಆದಿಯೋಗಿನ ಕವರ್ ಮಾಡಿ. ಆದಿಯೋಗಿನ ನೋಡಿದ್ಮೇಲೆ ಲೈಟ್ ಶೋನು ಇರುತ್ತೆ ಆದಿಯೋಗಿಲಿ, ಅದನ್ನು ಕವರ್ ಮಾಡಿ. ಸೊ ನಾನು ಕಂಪ್ಲೀಟ್ ಡೀಟೇಲ್ಡ್ ವಿಡಿಯೋ ಹಾಕಿದ್ದೀನಿ ನನ್ನ ಚಾನೆಲ್ ಅಲ್ಲಿ ಆಲ್ರೆಡಿ ಆದಿಯೋಗಿ ಕವರ್ ಮಾಡಿರೋದು. ಲಾಸ್ಟ್ ವೀಕೆ ಹೋಗಿದ್ದೆ ನಾನು. ಆಕ್ಚುಲಿ ಇದನ್ನ ಕ್ಲೀನ್ ಪ್ಲಾನ್ ಮಾಡಿದ್ದೆ, ಎರಡು ಒಂದೇ ದಿನದಲ್ಲೇ ಕವರ್ ಮಾಡ್ಬೋದಾಗಿತ್ತು. ಸೊ ಎರಡು ಇದೆ ನೋಡಿ. ಆದಿಯೋಗಿ ಟೆಂಪಲ್ ಬಗ್ಗೆನೂ ಎಲ್ಲ ಡೀಟೇಲ್ಸ್ ಹಾಕಿದ್ದೀನಿ, ಮತ್ತೆ ಹಂಗೆ ಲೈಟ್ ಶೋ ಕೂಡ ಸಪ್ರೇಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಫುಲ್ ಲೈಟ್ ಶೋ ಆದಿಯೋಗಿದು. ಸೊ ಇಲ್ಲಿ ವಂದನೆಗಳು ಕರ್ನಾಟಕ, ಇದು ಕರ್ನಾಟಕ ಬಾರ್ಡರ್ ಎಂಡ್ ಆಗುತ್ತೆ. Thank you visit again Karnataka. So ಇಲ್ಲಿಂದ ಆಂಧ್ರ ಸ್ಟಾರ್ಟ್. ಲೇಪಾಕ್ಷಿ ಲೆಫ್ಟ್ ಅಂತ ಬೋರ್ಡ್ ಹಾಕಿದ್ರು, ಮೋಸ್ಟ್ಲಿ ಇಲ್ಲೇ ಅನ್ಸುತ್ತೆ. ಹಾ, ಇಲ್ಲೇ ಆರ್ಚ್ ಇದೆಲ್ಲ. 16 ಕಿಲೋಮೀಟರ್ಸ್ ಇದೆ. ಹೈವೇ ಇಂದ ಒಳಗೆ ಲೆಫ್ಟ್ ತಗೊಂಡ್ಮೇಲೆ 16 ಕಿಲೋಮೀಟರ್ಸ್ ಹೋಗ್ಬೇಕು ಲೇಪಾಕ್ಷಿ ಟೆಂಪಲ್ಗೆ.
ಎಷ್ಟು ಸೀನಿಕ್ ಆಗಿದೆ full view. Welcome to Lepakshi. ಹಿಂದೆ ಕಾಣ್ತಾ ಇರೋ ಬಸವನ ಮೂರ್ತಿ ಬಂದು ವಿಜಯನಗರ ಡೈನೆಸ್ಟಿ ಟೈಮಲ್ಲಿ ಕಟ್ಟಿರೋದು 16th ಸೆಂಚುರಿಯಲ್ಲಿ. ಸೊ ಈ ಮೂರ್ತಿನ ಒಂದೇ ಒಂದು ಸಿಂಗಲ್ ಬಂಡೆಕಲ್ಲಲ್ಲಿ ಎಂಟೈರ್ ಮೂರ್ತಿನ ಕಟ್ಟಿದ್ದಾರೆ. 10 ಮೀಟರ್ ಉದ್ದ ಇದೆ, 6 ಮೀಟರ್ ಟಾಲ್ ಇದೆ. ಆಮೇಲೆ ಇದು ಮೂರ್ತಿ ಮುಖ ಏನಿದೆ, ಇದು ದೇವಸ್ಥಾನದ ಒಳಗಡೆ ನಾಗ ಇದು ಏನು ಮಾಡಿದಾರಲ್ಲ, ಲಿಂಗ ಸ್ಥಾಪನೆ ಏನು ಮಾಡಿದಾರಲ್ಲ, ಅದ್ರದ್ದು ಫೇಸಿಂಗ್ ಆಗಿದೆ. ಇಲ್ಲಿ ಯಾವುದೇ ಥರ ಶಿವನ ಮೂರ್ತಿ ಇಟ್ಟಿಲ್ಲ. ಸೊ ಇದು ಬಸವನ ಏನಿದೆ ಅಲ್ಲಿರೋ ಲಿಂಗಾಗೆ ಫೇಸಿಂಗ್ ಆಗಿ ಇಟ್ಟಿದ್ದಾರಂತೆ.
ಡ್ರಿಂಕಿಂಗ್ ವಾಟರ್ ಮತ್ತು ವಾಶ್ರೂಮ್ ಫೆಸಿಲಿಟೀಸ್ ಕೂಡ ಇದೆ.
ಹೆಂಗಿದೆ ಬಿಸಿಲು?
ತುಂಬ ಜಾಸ್ತಿ ಬಿಸಿಲಿದೆ. ಬ್ಯಾಂಗ್ಳೂರೇ ಪರವಾಗಿಲ್ಲ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಶಾಪ್ಸ್ ಇದೆ, ಟಾಯ್ಸು, ಪೂಜೆ ಸಾಮಾನು ಎಲ್ಲ ಇಟ್ಟಿದ್ದಾರೆ.
ಸೊ ಟೆಂಪಲ್ಗೆ ಎರಡು ಎಂಟ್ರೆನ್ಸ್ ಇದೆ.
ನಾವು ಆ ಸೈಡಿಂದ ಬಂದಿದ್ವಿ. ಇದು ಮೇನ್ ಎಂಟ್ರೆನ್ಸ್.
ಆರ್ಕಿಟೆಕ್ಚರ್ ಗಮನಿಸಿ, ಎಲ್ಲೂ ಸಿಮೆಂಟ್ ಆಗಲಿ ಮಣ್ಣಾಗಲಿ ಯಾವುದು ಯೂಸ್ ಮಾಡಿಲ್ಲ ಜೋಡಿಸೋದಕ್ಕೆ. ಇಂಟರ್ಲಾಕ್ ಸಿಸ್ಟಮಲ್ಲಿಂದ ಕಟ್ಟಿರೋದು ಫುಲ್ ಇದನ್ನು. ಸೊ ಇವಾಗ ನಮ್ಮ ಫ್ಲೈಓವರ್ಸ್ಗೆಲ್ಲ ಅಡ್ವಾನ್ಸ್ಡ್ ಫ್ಲೈಓವರ್ಸ್ ಆಗಲಿ ಅಥವಾ ಮೆಟ್ರೋ ಏನಿದೆ ಅದನ್ನು ಈ ಇಂಟರ್ಲಾಕ್ ಸಿಸ್ಟಮಿಂದ ಕಟ್ಟುತ್ತಾ ಇದ್ದಾರೆ. ಬಟ್ ಈ ಕೆಲಸನ ಪುರಾತನ ಕಾಲದಲ್ಲೇ ಯೂಸ್ ಮಾಡಿದ್ದಾರೆ ಈ ಟೆಕ್ನಿಕ್ನ. ಫುಲ್ಲು ಕಂಪ್ಲೀಟ್ ವಾಲ್ ಮೇಲೆ ಎಲ್ಲ ಕಡೆ ಬರೆದಿದ್ದಾರೆ. ಇಲ್ಲಿ ಲೆಟರ್ಸಲ್ಲೆಲ್ಲ ಬರೆದಿದ್ದಾರೆ ನೋಡಿ, ಗೋಡೆ ಮೇಲೆ ಕನ್ನಡನಲ್ಲಿ ಬರೆದಿದ್ದಾರೆ ಫುಲ್ಲು. ಸೊ ಲೇಪಾಕ್ಷಿ ಅನ್ನೋ ಊರಿಗೆ ಒಂದು ದೊಡ್ಡ ಇತಿಹಾಸನೇ ಇದೆ. ಈ ಇತಿಹಾಸ ಏನಿದೆ, ನಮ್ಮ ರಾಮಾಯಣ ಸ್ಟೋರಿ ಏನಿದೆ ಅಲ್ಲ, ಅದಕ್ಕೆ ಲಿಂಕ್ ಆಗುತ್ತೆ. ರಾವಣ ಸೀತೆಯನ್ನು ಕಿಡ್ನಾಪ್ ಮಾಡಿಕೊಂಡು ಶ್ರೀಲಂಕಾಗೆ ಹೋಗ್ತಾ ಇರೋ ಟೈಮಲ್ಲಿ ಆಕಾಶದಲ್ಲಿ ಜಟಾಯು ಅನ್ನೋ ಒಂದು ಪಕ್ಷಿ ಇವರಿಬ್ಬರನ್ನ ನೋಡ್ಬಿಟ್ಟು ಸೀತಾನ ಕಾಪಾಡೋದಕ್ಕಂತ ಹೇಳಿ ಜಟಾಯು ರಾವಣ ಜೊತೆಗೆ ಯುದ್ಧಕ್ಕೆ ಹೋಗ್ಬಿಡುತ್ತಂತೆ. ಸೊ ಈಗ ಯುದ್ಧಕ್ಕೆ ಹೋದಾಗ ರಾವಣ ಸಿಟ್ಟು ಬಂದು ಅವರು ಜಟಾಯುದು ಒಂದು ಪಕ್ಷಿದು ಏನಿದೆ ಅದರದ್ದು ವಿಂಗ್ಸ್ನ ಕಟ್ ಮಾಡಿಬಿಡ್ತಾರೆ. ಸೊ ವಿಂಗ್ಸ್ ಕಟ್ಟಾಗಿ ಜಟಾಯು ಕೆಳಗೆ ಸುತ್ಕೊಂಬಂದು ಈ ಜಾಗದಲ್ಲಿ ಬಿದ್ದಿದೆ. ಈ ಜಾಗದಲ್ಲಿ ಬಿದ್ದು ಒಂದು ಸ್ವಲ್ಪ ತಾದ್ಮೇಲೆ ರಾಮ ಸೀತಾನ ಹುಡ್ಕೊಂಡು ಬಂದಾಗ ಜಟಾಯು ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಜಟಾಯು ಏನಿದೆ ಅದ್ರ ಪ್ರಾಣ ತ್ಯಾಗ ಮಾಡಿಬಿಡುತ್ತೆ.
ಸೊ ರಾಮ ಜಟಾಯುಗೆ ಲೇ ಪಕ್ಷಿ ಲೇ ಪಕ್ಷಿ ಅಂತ ಎಬ್ಸೋದಕ್ಕೆ ಟ್ರೈ ಮಾಡ್ತಾರೆ. ಲೇ ಪಕ್ಷಿ ಅನ್ನೋದು ಮೀನಿಂಗ್ ಏನಂದರೆ ಎದ್ದೇಳು ಪಕ್ಷಿ ಅಂತ. ಸೊ ಈ ಥರ ಹಿಂಗೆ ಹೇಳ್ತಾ ಇದ್ದಿದ್ದಕ್ಕೆ ಈ ಜಾಗದ ಹೆಸರೇನಿದೆ ಲೇಪಾಕ್ಷಿ ಅಂತ ಬಿದ್ದಿದೆ, ಲೇಪಾಕ್ಷಿ ಊರು. ಇಲ್ಲಿ ಏನು ಫುಟ್ ಪ್ರಿಂಟ್ ನೋಡ್ತಾ ಇದ್ದೀರಿ, ಇದು ಸೀತಾ ಮಾತೆದು ಅಂತ ಹೇಳ್ತಾರೆ. ಇದು ಎಲ್ಲ ಸೀಸನ್ಸಲ್ಲೂ ವೆಟ್ಟಾಗೇ ಇರುತ್ತಂತೆ. ಇದಕ್ಕೆ ಹೇಗೆ ನೀರು ಸಿಗ್ತದೆ ಅಂತ ಗೊತ್ತಿಲ್ಲ. ಇದು 1000 ಅಡಿ ಇಲ್ಲಿ ಬೋರ್ ಹೊಡೆದ್ರು ನೀರು ಸಿಗಲ್ಲ ಅಂತ ಹೇಳಿದಾರಂತೆ. ಇಲ್ಲಿ ಹೆಬ್ಬಟ್ಟಲ್ಲಿ ಏನಿದೆ, ಈ ಸಂಧಿಯಲ್ಲಿಂದ ನೀರು ಬರ್ತಾ ಇರುತ್ತಂತೆ ಎಲ್ಲ ಸೀಸನಲ್ಲೂ. ಬಂಡೆ ಮೇಲೆ ಆನೆ ಶಿವಲಿಂಗ ಪೂಜೆ ಮಾಡ್ತಾ ಇರೋದು, ಮನುಷ್ಯರು ಶಿವಲಿಂಗ ಪೂಜೆ ಮಾಡ್ತಾ ಇರೋದು. ಹಿಂದೆ ಇರೋ ಸರ್ಪಲಿಂಗ ಇಂಡಿಯಾದಲ್ಲಿ ಒನ್ ಆಫ್ the biggest ಸರ್ಪಲಿಂಗ ಅಂತ. ಇದು ಎಂಟೈರ್ ಸರ್ಪಲಿಂಗ ಮತ್ತು ಲಿಂಗ ಏನಿದೆ ಅದು ಫುಲ್ಲು ಒಂದೇ ಸ್ಟೋನಲ್ಲಿ ಕಾರ್ವ್ ಮಾಡಿರೋದು. ಸೊ ಇದನ್ನು ಸುಮ್ಮನೆ ಟೈಮ್ ಪಾಸಿಗೆ ಅಂತೇಳಿ ಶಿವನ ಲಿಂಗನ ಕೆತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದಂತೆ. ಸುಮಾರು 1 ಗಂಟೆಯಲ್ಲಿ ಅವ್ರ ಅಮ್ಮ ಅಡುಗೆ ಮಾಡ್ಕೊಂಡು ವಾಪಸ್ ಬರೋಷ್ಟರಲ್ಲಿ ಇಡೀ ಸರ್ಪಲಿಂಗ ಮತ್ತು ಲಿಂಗನ ಎರಡನ್ನೂ ಕಾರ್ವ್ ಮಾಡಿದ್ದಾರೆ. ಕಲ್ಯಾಣ ಮಂಟಪ ಏನಿದೆ ಅರ್ಧದಲ್ಲೇ ಕನ್ಸ್ಟ್ರಕ್ಷನ್ ಸ್ಟಾಪ್ ಮಾಡಿದ್ದಾರೆ. ಇದ್ರ ಹಿಂದೆ ಕೂಡ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ವಿಜಯನಗರ ಡೈನಸ್ಟಿ ಟೈಮಲ್ಲಿ ನಿರುಪನ್ನ ಅನ್ನೋರು ಈ ಕಲ್ಯಾಣ ಮಂಟಪನ ಕಟ್ಟಬೇಕಂತೇಳಿ ಸ್ಟಾರ್ಟ್ ಮಾಡಿದ್ದು. ಸೊ ಆವಾಗ ವಿಜಯನಗರ ಡೈನಸ್ಟಿ ಆಳ್ತಾ ಇದ್ದಿದ್ದ ರಾಜ ಆಚೆ ಹೋಗಿದ್ರಂತೆ ಸಫಾರಿಗಂತ. ಸೊ ಅವರು ತಿಂಗ್ಳಾನ್ಗಟ್ಲೆ ವಾಪಸ್ ಬಂದಿರಲಿಲ್ಲ. ಅವ್ರು ಬರೋಷ್ಟರಲ್ಲೇ ಅರ್ಧ ಕನ್ಸ್ಟ್ರಕ್ಷನ್ ಆಗ್ಬಿಟ್ಟಿತ್ತು ವಿತೌಟ್ ಅವ್ರ ಪರ್ಮಿಷನ್. ಸೊ ಅವ್ರು ಯಾವಾಗ ಹಿಂತಿರುಗಿ ಬಂದರು ಲೇಪಾಕ್ಷಿಗೆ, ಅವ್ರು ನೋಡಿದ್ರು ಇಲ್ಲಿ ಅರ್ಧ ಕನ್ಸ್ಟ್ರಕ್ಷನ್ ಆಗಿದೆ ಅಂಥೇಳಿ ಅವ್ರು ಕೋಪಗೊಂಡು ನಿರೂಪನ್ನಾಗೆ ಇಮ್ಮಿಡಿಯೇಟಿಗೆ ಈ ಕನ್ಸ್ಟ್ರಕ್ಷನ್ ಸ್ಟಾಪ್ ಮಾಡೋದಕ್ಕೆ ಹೇಳಿದ್ರಂತೆ. ರಾಜ ಖಜಾನೆಯಿಂದ ಈ ಮಂಟಪನ ಕಟ್ಟೋದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದ್ದಕ್ಕೆ ವಿರೂಪಣ್ಣ ಅವರ ಕಣ್ಣನ್ನು ತೆಗಿಬೇಕು ಅಂತೇಳಿ ಆಜ್ಞೆ ಕೊಡ್ತಾರಂತೆ. ಸೊ ಅದನ್ನು ಕೇಳಿ ಬೇಸತ್ತು ಗೊತ್ತಾ ವಿರೂಪಣ್ಣ ಅವರು ಅವ್ರ ಕಣ್ಣುಗಳನ್ನು ತಾವೇ ತೆಗೆದು ಗೋಡೆ ಮೇಲೆ ಹಾಕಿದ್ದಾರೆ. ದೇವಸ್ಥಾನದಲ್ಲಿ ಟೋಟಲಿ 70 ಪಿಲ್ಲರ್ಸ್ ಇದೆ. 70ಯಲ್ಲಿ 69 ಗ್ರೌಂಡಿಗೆ ಟಚ್ ಆಗಿದೆ. ಒಂದು ಪಿಲ್ಲರ್ ಮಾತ್ರ ಹ್ಯಾಂಗಿಂಗ್ ಆಗಿದೆ, ಅದು ಗ್ರೌಂಡು ಕೂಡ ಟಚ್ ಆಗಿಲ್ಲ, ಫ್ಲೋಟಿಂಗ್ ಪಿಲ್ಲರ್ ಅಂತ ಕರೀತಾರೆ. ಸೊ ಈ ಪಿಲ್ಲರೇ ನಾವು ಫ್ಲೋಟಿಂಗ್ ಪಿಲ್ಲರ್ ಅಂತ ಹೇಳೋದು ಯಾಕೆ ಅಂದರೆ ಇಲ್ಲಿರೋ ಪೇಪರ್ನ ನೋಡಿ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಆರಾಮಾಗಿ ಕೆಳಗಡೆ ಫ್ಲೋಟ್ ಆಗುತ್ತೆ. ಅಂದರೆ ಇದ್ರ ಕೆಳಗಡೆ ಯಾವುದೇ ಥರದ್ದು ಸಪೋರ್ಟ್ ಇಲ್ಲ, ನನ್ನ ಕೈ ಕೂಡ ಆರಾಮಾಗಿ ಹೋಗ್ತಾ ಇದೆ ಇದ್ರೊಳಗೆ. ಸೊ ಇದು ಪಿಲ್ಲರ್ ಏನಿದೆ ಮೊದಲು ಫುಲ್ಲು ಕಂಪ್ಲೀಟಾಗಿ ಕೆಳಗಡೆ ಫುಲ್ಲು ಗ್ಯಾಪ್ ಇತ್ತು. 19th ಸೆಂಚುರಿಯಲ್ಲಿ ಏನಾಗಿದೆ, ಬ್ರಿಟಿಷು ಇದು ಏನಕ್ಕೆ ಹಿಂಗಾಗಿದೆ, ಇದು ಈಗ ಏನು ಟೆಕ್ನಾಲಜಿ ಯೂಸ್ ಮಾಡಿ ಹಿಂಗೆ ಮಾಡಿದ್ದಾರೆ ಅಂತ ಹೇಳಿ ಚೆಕ್ ಮಾಡೋದಕ್ಕಂತ ಅವ್ರು ಬಂದು ಈ ಕಂಬನ ಅಲ್ಲಾಡ್ಸೋದಕ್ಕೆ ಟ್ರೈ ಮಾಡೋದಂತೆ, ಶೇಕ್ ಮಾಡಿ ಅದನ್ನು ಮುರಿಯೋದಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಅವಾಗ ಏನಾಗಿದೆ, ಈ ಕಂಬದ ಒಂದೆಂಡು ಫೋರ್ತ್ ಸೈಡ್ ಆ ಎಂಡ್ ಏನಿದೆ ಅದು ನೆಲಕ್ಕೆ ಟಚ್ ಆಗಿದೆ. ಸೊ ಆ ಟಚ್ ಆಗಿರೋದ್ರಿಂದ ಈ ಕಂಬದ ಬೇರೆ ಸ್ತಂಭಗಳೇನಿದೆ ಅದು ಎಲ್ಲ ಶೇಕ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಸೊ ಈಗ ಶೇಕ್ ಆಗೋದು ನೋಡಿ ಬ್ರಿಟಿಷ್ ಏನಿದ್ದಾನೆ ಅಲ್ಲಿಗೆ ರಿಸರ್ಚ್ ನಿಲ್ಲಿಸ್ಬಿಟ್ಟು ಓಡೋಗ್ಬಿಟ್ಟ ಅಂತ. ಲೇಪಾಕ್ಷಿ ಟೆಂಪಲ್ ಏನಿದೆ ಇದು 16th ಸೆಂಚುರಿಯಲ್ಲಿ ವಿಜಯನಗರ ರೂಲ್ ಟೈಮಲ್ಲಿ ಬಿಲ್ಡ್ ಮಾಡಿರೋದು. ಇಲ್ಲಿರೋ ಪ್ರತಿಯೊಂದು ಕಂಬ, ಪ್ರತಿಯೊಂದು ಸೀಲಿಂಗು, ಗೋಡೆ ಎಲ್ಲ ಕತೆ ಹೇಳುತ್ತೆ. ರಾಮಾಯಣ ಸ್ಟೋರಿಯಿಂದ ಹಿಡಿದು ಸೀಲಿಂಗಲ್ಲಿ ಇವಾಗಲೂ ನೀವು ನೋಡ್ತಾ ಇರ್ಬೋದು, ಪೇಂಟಿಂಗಲ್ಲಿರೋ ಕಲರ್ಸ್ ಕೂಡ ಹಾಗೆ ಉಳ್ಕೊಂಡಿದೆ. ಇದು ನೂರಾರು ವರ್ಷ ಆದ್ರೂ ಇದು ಕಲರ್ಸ್, ನ್ಯಾಚುರಲ್ ಕಲರ್ಸ್ ಹಾಗೆ ಉಳ್ಕೊಂಡಿದೆ ಅಂದರೆ ನೀವು ಯೋಚನೆ ಮಾಡಿ ಆವಾಗಿನ ಆರ್ಕಿಟೆಕ್ಚರು, ಇಂಡಿಯನ್ ಆರ್ಕಿಟೆಕ್ಚರ್ಸು ಎಷ್ಟು ಮುಂದೆ ಇದ್ದರು ಅಂತ. ಸೊ ಇಲ್ಲಿ ತಟ್ಟೆ ಆಕಾರದಲ್ಲಿ ಕಾಣ್ತದಲ್ಲ, ಇದು ದೇವಸ್ಥಾನ ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ರಲ್ಲ ಅವರು ಯೂಸ್ ಮಾಡಿದ್ದು ತಟ್ಟೆಗೆ ಊಟದಕ್ಕೆ ಅಂತ ಹೇಳ್ತಾರೆ. ಇದು ಅನ್ನ, ಸಾಂಬಾರು, ಆಮೇಲೆ ಬೇರೆ ಬೇರೆ ವೆರೈಟಿದು ಏನಿದೆ ಅದನ್ನೆಲ್ಲ ಫೀಡ್ ಮಾಡಿಕೊಂಡು ತಿನ್ನೋದಕ್ಕೆ ಅಂತ ಇದು ಮಾಡ್ಕೊಂಡಿದ್ದೀವಿ. ಸುಮಾರು ಇದ್ದಾವೆ ಇಲ್ಲಿ ಇದೇ ಥರ ನೋಡಿ. ಇದೂ ಅಷ್ಟೇ, ಇದು ಅಷ್ಟೇ. ಸೊ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಆದಷ್ಟು ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ನೀವು ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಇಷ್ಟ ಆಗಿದೆ ಅಂತ ಬಯಸ್ತೀನಿ. ಸೊ ಇಷ್ಟ ಆಗಿದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ನಮ್ಮ ಚಾನಲ್ನ Proxy Life.